ಅಮ್ಮ, ನಾವು ತೋಟ ಸುತ್ತಿಕೊಂಡು ನೋಡಿಕೊಂಡು ಬರ್ತೀವಿ ಅಂತ ಕೆಳಗೆ ಹೇಳಿ ತೋಟಕ್ಕೆ ಬಂದಿದ್ದರು. ಎಲ್ಲಿಂದಾನೋ ಎಣ್ಣೆಯನ್ನು ಅಡ್ಜಸ್ಟ್ ಮಾಡಿಕೊಂಡು ತೋಟದಲ್ಲಿ ಅಶೋಕ್ ಧೃತಿ ಮದುವೆಗೆ ಒಪ್ಪಿದ ಖುಷಿಗೆ ಪಾರ್ಟಿ ಮಾಡಲು ಬಂದಿದ್ದರು ಮೂವರು. ಮಗ, ಇವಾಗ ಯಾರಾದರೂ ಬರಬೇಕು, ಅವಾಗ ಇರೋದು ಮಜಾ ಅಂದ ಮೋಹಿತ್ಗೆ. ಇನ್ನೇನು ಮಾಡ್ತಾರೆ ನೋಡಿ ಹೋಗ್ತಾರೆ ಅಷ್ಟೆ, ಇವಾಗ ಅದೆಲ್ಲ ಕಾಮನ್ ಬಿಡು ಅಂದ ಅಶೋಕ್. ಲೋ, ಇನ್ನು ಈ ಊರಿಗೆ ಅಳಿಯಾಗಿ ಯಾವಾಗಲೂ ಬರ್ತಿರ್ತೀಯ, ಸ್ವಲ್ಪ ಡೀಸೆಂಟಾಗಿ ಇರೋ ಅಂದಾಗ ನಾನು ಡೀಸೆಂಟ್ ಕಣೋ ಅಂದಿದ್ದ ಅಶೋಕ್. ಅದು ಇದು ಮಾತನಾಡುತ್ತಾ ಕುಳಿತರು. ತುಂಟ ತಾಟಕಿಯ ಒಂಟಿ ಶೂರ್ಪನಖಿ ಅಂತ ಆರ್ಯನ ಫೋನ್ ರಿಂಗಣಿಸಿದಾಗ ನಮ್ಮ ಮೇಡಮ್ನವರದ್ದು ಆಗಲೇ ಫೋನ್ ಬಂತು ನೋಡು ಅಂದವನೇ, ಏನ್ ಚಿನಿ ಅಂದಿದ್ದ ಪ್ರೀತಿ ತುಂಬಿದ ಧ್ವನಿಯಲ್ಲಿ. ಹೋಗಿ ಎಷ್ಟೊತ್ತಾಯಿತು, ಎಲ್ಲಿದ್ದೀರಾ ಅಂದಾಗ ಬಂದು ಅರ್ಧ ಗಂಟೆಯಾಗಿಲ್ಲ, ಎಷ್ಟೊತ್ತಂತೆ ಅಂದವನಿಗೆ ಸರಿ ಎಲ್ಲಿದ್ದೀರಾ ಅಂದಳು. ದೆಹಲಿಯಲ್ಲಿ PM ಜೊತೆ ಮೀಟಿಂಗ್ ಮಾಡ್ತಿದ್ದೀವಿ ಅಂದವನಿಗೆ, ನೀವು ಅಂಥ ಘನಕಾರ್ಯ ಮಾಡಲ್ಲ ಅಂತ ಗೊತ್ತು ಹೇಳು ಅಂದಾಗ, ತೋಟದಲ್ಲಿ ಇದ್ದೀವಿ, ಎಣ್ಣೆ ಪಾರ್ಟಿ ಮಾಡ್ತಿದ್ದೀವಿ ಅಂದಾಗ ಆರ್ಯ ಏನು ಅದನ್ನೆಲ್ಲ ಮಾಡ್ತಿದ್ದೀರಾ ಅಂತ ಸ್ವಲ್ಪ ಜೋರಾಗಿ ಹೇಳಿದಾಗ, ಅಯ್ಯೋ ಯಾಕೆ ಹಾಗೆ ಅರಚುತ್ತಿದ್ದೀಯಾ, ಯಾವಾಗಲೂ ಕೋಪ ಮಾಡಿಕೊಂಡು ಕೂಗೋದು ರೇಗೋದು ಮಾಡ್ತಾಳೆ, ನನ್ನಂಥ ಅಮಾಯಕ ಮುಗ್ಧ ಹುಡುಗನ ಮೇಲೆ ಅದೆಷ್ಟು ದೌರ್ಜನ್ಯ ಮಾಡ್ತೀಯೆ, ನಂಗಂತೂ ನಿನ್ನ ಕಿರುಚಾಟ ಕೇಳಿ ಕೇಳಿ ಸಾಕಾಗಿದೆ ಅಂದವನಿಗೆ ನಾನಾ ಮಾಡೋಳು ಅಂದಳು. ನೀನೇ ಅಂದಾಗ ಸರಿ ಏನಾದರೂ ಮಾಡ್ಕೊಳ್ಳಿ, ಇನ್ನು ಎಷ್ಟೊತ್ತು ಬೇಕು ಬರೋಕೆ ಅಂದಾಗ ಆದರೆ ಮುಂದಿನ ವರ್ಷ ಬರ್ತೀವಿ ಅಂದಿದ್ದ. ಆರ್ಯ ಅಂದಳು. ಇನ್ನು ಸ್ವಲ್ಪ ಹೊತ್ತು ಬರ್ತೀವಿ, ಯಾಕೆ ಏನಾದರೂ ಅರ್ಜೆಂಟ್ ಇತ್ತಾ ಅಂದಾಗ ಏನಿಲ್ಲ ಅತ್ತೆ ಕೇಳಿದರು ಅಷ್ಟೇ ಅಂದವಳಿಗೆ, ಅತ್ತೆ ಮೇಲೆ ಯಾಕೆ ಹೇಳ್ತೀಯಾ, ನೀನು ಮಿಸ್ ಮಾಡ್ಕೊಳ್ತಿದ್ಯಾ ಅಂತ ಹೇಳು ಅಂದಾಗ ನೆಟ್ವರ್ಕ್ ಕೆಲಸ ಸುಳ್ಳು ಹೇಳಿ ಅಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡ್ತಿದ್ದೀರಾ, ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪ ಆದರೂ ಇದೆಯಾ ನಿಮಗೆಲ್ಲ ಅಂದಾಗ ಎಲ್ಲ ಖಾಲಿಯಾಗಿಬಿಟ್ಟಿದೆ, ಎಲ್ಲಿ ಸಿಗುತ್ತೆ ಹೇಳೆ, ಸ್ವಲ್ಪ ತಗೊಂಡು ಬರ್ತೀನಿ ಅಂದಿದ್ದ ನಗುತ್ತಾ. ಏನಾದರೂ ಮಾಡ್ಕೊಳ್ಳಿ ಬಾಯ್ ಅಂದವಳಿಗೆ, ಏ ಮುದ್ದು ಲವ್ you ಕಣೆ ಅಂದವನಿಗೆ ಸರಿ ಬೇಗ ಬನ್ನಿ ಅಂತ ಹೇಳಿ ಕರೆ ಕಟ್ ಮಾಡಿದಳು. ಪಾಪ ಯಾಕೋ ಅವಳನ್ನು ಅಷ್ಟೊಂದು ಗೋಳುಯ್ಕೊಳ್ತೀಯ ಅಂದ ಮೋಹಿತ್. ಏನೋ ಮಾಡಲಿ, ಅವಳು ಮುದ್ದು ಮುಖ ನೋಡ್ತಿದ್ರೆ ಅವಳನ್ನು ಕಾಡಿಸ್ಬೇಕು ಅನಿಸುತ್ತೆ ಅಂದಾಗ ಕಾಡಿಸ್ತೀಯೋ ಪೀಡಿಸ್ತೀಯೋ ಮುದ್ದಿಸ್ತೀಯೋ ಗೊತ್ತಿಲ್ಲ, ಆದರೆ ಅವಳನ್ನು ಚೆನ್ನಾಗಿ ನೋಡ್ಕೋ ಅಷ್ಟೆ. ಅವಳು ತುಂಬ ನೊಂದಿದ್ದಾಳೆ, ಇವಾಗ ಅವಳ ಲೈಫ್ನಲ್ಲಿ ಖುಷಿ ಅಂತ ಇರೋ ಒಂದು ವಿಷಯ ಅಂದರೆ ನೀನು ಒಬ್ಬನೇ ಅಂದಾಗ ಕಣೋ, ನನಗೂ ಅವಳಂದರೆ ತುಂಬ ಪ್ರೀತಿ, ನನಗೆ ಅದೆಷ್ಟು ಕೋಪ ಬೇಜಾರು ಇದ್ದರೂ ಅವಳನ್ನು ನೋಡುತ್ತಿದ್ದ ಹಾಗೆ ಎಲ್ಲ ಕರಗೋಗ್ಬಿಡುತ್ತೆ, ಪಾಪದ್ದು ಕಣೋ ಅದು ಅದರು.
ಕಣೋ, ಒಳ್ಳೆ ಮುಗ್ಧ ಗೊಂಬೆ ಅವಳು ಅಂದನು ಅಶೋಕ್. ನೀನು ಧೃತಿನ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ನೋಡ್ಕೊಬೇಕು ಕಣೋ ಅಶೋಕ್. ನಮಗೆ ಯಾರ ಕಿರಿಕಿಲ್ಲ, ಹೇಗಿದ್ರೂ ನಡೆಯುತ್ತೆ. ನಿಂಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಅನ್ನೋ ಥರ ಬಾಮೈದ ಸಿಕ್ಕಿದ್ದಾನೆ ಅಂತ ಮೋಹಿತ್ ನಗುತ್ತಾ ಹೇಳಿದಾಗ, ಕಣೋ, ನೀವೆಲ್ಲ ಬಚಾವಾಗಿದ್ದೀರಾ, ನನಗೆ ಸಿಗುವುದು ಸಿಕ್ಕಿದ್ದಾನೆ, ಒಳ್ಳೆ ಕಿರಿಕೇಡಿನೇ ಸಿಕ್ಕಿದ್ದಾನೆ ಅಂತ ಅಂದಾಗ ಮೂವರು ನಕ್ಕಿದರು. ಅವರ ಮಾತುಕತೆ ಎಣ್ಣೆಯೊಂದಿಗೆ ಮುಂದುವರೆದಿತ್ತು. ಅವರು ಇದ್ದಲ್ಲಿಗೆ ತನ್ನ ಗೆಳೆಯರೊಂದಿಗೆ ಬರುತ್ತಿದ್ದ ಧನ್ವಿತ್, ಲೋ ನೋಡೋ, ನಿನ್ನ ಬಾಮೈದ ತೂರಾಡಿಕೊಂಡು ಬರ್ತಿದ್ದಾನೆ ಅಂತ ಮೋಹಿತ್ ಹೇಳಿದಾಗ ಅವರ ಕಡೆ ನೋಡಿದರು ಮೂವರು. ಎಣ್ಣೆ ಜಾಸ್ತಿ ಆಗಿರೋ ಥರ ಇದೆ, ಏನಾದರೂ ಮಾತನಾಡಿದ್ರು ಜಾಸ್ತಿ ಯಾರೂ ರಿಯಾಕ್ಟ್ ಮಾಡಬೇಡಿ ಅಂತ ಹೇಳಿದ ಆರ್ಯ. ಅವರ ಬಳಿ ಬಂದ ಧನ್ವಿ, ನೋಡ್ರೋ ನಮ್ಮ ಭಾವ ಆಗೋರು ಇಲ್ಲೇ ಇದ್ದಾರೆ ಅಂದರು. ಮಗ, ನೀನು ಮದುವೆಗೆ ಒಪ್ಪಿದ್ದೀಯೇನೋ ಅಂದ ಧನ್ವಿತ್ ಗೆಳೆಯನೊಬ್ಬ. ನಾನು ಒಪ್ಪೋದ? ಅದೆಲ್ಲ ಸಾಧ್ಯನೇ ಇಲ್ಲ. ಇದು ಈ ಆರ್ಯದೇ ಏನೋ ಪ್ಲ್ಯಾನ್ ಇರಬೇಕು ಮಗ. ನನ್ನ ತಂಗಿನ ಮದುವೆ ಆದರೆ ಆಸ್ತಿ ದುಡ್ಡು ಸಿಗುತ್ತೆ ಅಂತ ಹೇಳಿ ಅವಳ ತಲೆ ಕೆಡಿಸಿರ್ತಾನೆ ಅಂದನು. ಧನ್ವಿತ್, ಇಲ್ಲದೆ ಇರೋದೆಲ್ಲ ಮಾತಾಡ್ಬೇಡ, ಅವರಿಬ್ಬರು ಲವ್ ಮಾಡ್ತಿದ್ದಾರೆ, ಇಬ್ಬರ ಮದುವೆ ಆಗುತ್ತೆ ಅಷ್ಟೇ, ನೀನು ಸುಮ್ಮನೆ ಕಿರಿಕ್ ಮಾಡಬೇಡ ಅಂದ ಆರ್ಯ. ಯಾವನೋ ಕಿರಿಕ್ ಮಾಡ್ತಿರೋನು, ನೀವೆಲ್ಲ ಸೇರಿಕೊಂಡು ಅವಳಿಗೆ ತಲೆ ಕೆಡಿಸಿದ್ದೀರಾ ಅಂದಾಗ ಧನ್ವಿತ್, ಅವಳೇನು ಚಿಕ್ಕವಳು ಅಲ್ಲ ತಲೆ ಕೆಡಿಸೋಕೆ, ಅವಳು ಇಷ್ಟಪಡುತ್ತಿದ್ದಾಳೆ, ತಿಳ್ಕೊಂಡು ಮಾತಾಡು ಅಂದನು ಅಶೋಕ್. ಎಲ್ಲ ತಿಳ್ಕೊಂಡೇ ಮಾತಾಡ್ತಿದ್ದೀನಿ ನನ್ನ ಮಕ್ಕಳ್ರ, ನಿಮ್ಮ ಪ್ಲ್ಯಾನ್ ಏನು ಅಂತ ಗೊತ್ತಾಯಿತು. ನನ್ನ ಅಪ್ಪನ ದುಡ್ಡು ಹೊಡೆಯೋ ಪ್ಲ್ಯಾನ್ ಅಂತ ಅಲ್ವಾ ಹೇಳಿದ. ಅವರೇನು ಮಾತನಾಡಲಿಲ್ಲ. ಆರ್ಯ ಕೋಪ ಹೆಚ್ಚುತ್ತಿತ್ತು. ಅವನ ಮಾತೆಯ ಕೈ ಮುಷ್ಟಿ ಕಟ್ಟಿ ಕುಳಿತಿದ್ದ. ಬರೀ ದುಡ್ಡು ಹೊಡೆಯೋ ಪ್ಲಾನ ಇಲ್ಲ ನಿನ್ನ ತಂಗಿನೂ ಹಂಚಿಕೊಳ್ಳೋ ಪ್ಲಾನ ಮಾಡಿದಾರ ಕೇಳೋ ಅಂತ ಧನ್ವಿತ್ ಗೆಳೆಯ ಇಳಿದಾಗ ಒಮ್ಮೆಲೆ ಎದ್ದ ಆರ್ಯ ಅವನ ಮುಂದೆ ನಿಂತು ಕೋಪದಲ್ಲಿ ನಾಲಿಗೆ ಹಿಡಿದು ಮಾತಾಡು ಅಂದಿದ್ದ ಅವನಿಗೆ ಬೆಟ್ಟು ತೋರಿಸುತ್ತಾ. ಅವನಿಗೆ ಏನೋ ಹೇಳ್ತೀಯ, ಅದೇ ಪ್ಲಾನ್ ಅನಿಸುತ್ತೆ ನಿಮ್ಮದು ಅಂತ ಧನ್ವಿತ್ ಹೇಳಿದಾಗ, ಹೇಯ್ ಧನ್ವಿತ್, ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ಅಷ್ಟೇ ಅಂತ ಆರ್ಯ ಕೋಪದಲ್ಲಿ ಹೇಳುವಾಗ ಆರ್ಯನನ್ನು ತಡೆದ ಮೋಹಿತ್, ನೋಡು ಧನ್ವಿ, ಈ ಥರ ಮಾತುಗಳೆಲ್ಲ ಬೇಡ, ಸುಮ್ಮನೆ ಜಗಳ ಆಗುತ್ತೆ, ಹೋಗು ಅಂದ. ಏನೋ ಹೋಗೋದು, ನೀನು ಯಾರೋ ಅದನ್ನೆಲ್ಲ ಹೇಳೋಕೆ ಅಂದಿದ್ದ ಧನ್ವಿತ್. ಹೇ ಬನ್ರೋ, ನಾವೇ ಹೋಗೋಣ ಅಂತ ಹೇಳಿದ ಮೋಹಿತ್. ನಿನ್ನ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ನನ್ನ ತಂಗಿ ಜೀವನನ ಹಾಳು ಮಾಡಿದರೆ ಮುಂದೆ ತುಂಬ ಅನುಭವಿಸ್ತೀಯ ಅಂತ ಧನ್ವಿತ್ ಅಂದಾಗ, ಏನೋ ಮಾಡ್ತೀಯಾ, ಅದೇನು ಮಾಡ್ಕೊಳ್ತೀಯೋ ಮಾಡ್ಕೊ ಹೋಗಲ್ಲೋ, ನಿನ್ಗಿಂತ ಸೂಪರಾಗಿ ಅವನು ನಿನ್ನ ತಂಗಿ ನೋಡ್ಕೊಳ್ತಾನೆ, ಅದನ್ನು ನೀನು ನೋಡ್ತೀಯ ಆರ್ಯ ಸಿಟ್ಟಿನಿಂದ ಹೇಳಿದವನೇ ಅಲ್ಲಿತ್ತ ಮುಂದೆ ಎರಡು ಹೆಜ್ಜೆ ಇಟ್ಟಿದ್ದ. ಲೋ ಧನ್ವಿ, ನಿನ್ನೆ ದೇವಸ್ಥಾನದಲ್ಲಿ ನೋಡಿದ್ದು ಇವನ ಹೆಂಡತಿನ ತಾನೇ ಅಂದಿದ್ದ. ಇವನ ಹೆಂಡತಿನೇ, ಇವನ ಅಣ್ಣ ಬೇಡ ಅಂತ ಬಿಟ್ಟು ಎದ್ದು ಹೋದ ಮೇಲೆ ಇವನು ಮದುವೆ ಆಗಿದ್ದ ಅಂದವನ ಬಳಿ ಬಂದವನೇ.
ನನ್ನ ತಂಟೆಗೆ ಬಂದರೆ ಸರಿ ಇರಲ್ಲ ಧನ್ವಿತ್ ಅಂದಿದ್ದ. ಏನೋ ಮಾಡ್ತೀಯಾ, ಸೂಪರ್ ಫಿಗರ್ ಸಿಕ್ಕಿದ್ಲು ಅಂತ ನಿಮ್ಮ ಅಣ್ಣ ಬಿಟ್ಟು ಹೋದವಳನ್ನು ಮದುವೆ ಆಗಿದ್ದೀಯಾ ನಗುತ್ತಾ ಅಂದಾಗ ಧನ್ವಿತ್ ಕೊರಳ ಪಟ್ಟಿ ಹಿಡಿದ ಆರ್ಯ, ನಾಲಿಗೆ ಸೀಳಿ ಬಿಡ್ತೀನಿ ಮಗನೇ, ಹುಷಾರ್, ಇನ್ನೊಂದು ಸಲ ನನ್ನ ಬಗ್ಗೆ ಮಾತಾಡಿದ್ರೆ ಅಂದಾಗ ಬಿಟ್ಟರೆ ಇಲ್ಲಿ ದೊಡ್ಡ ಜಗಳವಾಗುತ್ತೆ ಅಂತ ಅರಿವಿದ್ದ ಮೋಹಿತ್ ಆರ್ಯನನ್ನು ಅಲ್ಲಿಂದ ಕರೆದಿದ್ದ. ಆರ್ಯ ಬಾರೋ, ಇಲ್ಲಿಂದ ಹೋಗೋಣ, ಅವನೇನೋ ಮಾತಾಡ್ತಾನೆ ಅಂದರೆ ನೀನು ಯಾಕೋ ತಲೆಕೆಡಿಸ್ಕೊಳ್ತೀಯ, ಬಾರೋ ಅಂತ ಅವನ ಕೈ ಹಿಡಿದು ಜಗ್ಗಿದ. ಆರ್ಯ ಕೋಪದಲ್ಲಿ ದವಡೆ ಬಿಗಿದಿದ್ದ. ಅವರ ಕಡೆ ಬೆಟ್ಟು ತೋರಿಸುತ್ತಾ ಹಿಂತಿರುಗಿದಾಗ ಧನ್ವಿತ್, ನಾ ಗೆಳೆಯನೊಬ್ಬ ಏನೇ ಹೇಳು, ನಿನ್ನ ಹೆಂಡತಿ ಸೂಪರಾಗಿದ್ದಾಳೆ, ಒಂದು ಚಾನ್ಸ್ ಕೊಡ್ತೀಯಾ ನಮಗೂ ಅಂದಿದ್ದ. ಕುಡಿದ ನಶೆಯಲ್ಲಿ ಅವನಿಗೆ ಆರ್ಯನ ಕೋಪ ಅರಿವಿರಲಿಲ್ಲ. ಆರ್ಯ ಬಂದವನೇ ಅವನ ಮುಖಾಮುಖಿ ನೋಡದೆ ಒಡೆಯಲು ಇಬ್ಬರ ಜೋರಾದ ಒಡೆದಾಟಕ್ಕೆ ನಿಂತಿದ್ದರು. ಆರ್ಯ ಕೈಗೆ ಸಿಕ್ಕಿದ್ದರಲ್ಲಿ ಧನ್ವಿತ್ ಮತ್ತೆ ಕೆಟ್ಟದಾಗಿ ಮಾತನಾಡಿದ ಅವನ ಗೆಳೆಯನಿಗೆ ಸರಿಯಾಗಿ ಬಾರಿಸುತ್ತಾ ಕೆಳಗೆಲ್ಲ ಬಿದ್ದು ಮೈ ಮೇಲೆ ಎಲ್ಲ ಬಿದ್ದು ಒಡೆದಾಡುವಾಗ ಮೋಹಿತ್, ಅಶೋಕ್, ಧನ್ವಿತ್ ಮತ್ತೊಬ್ಬ ಗೆಳೆಯ ಎಷ್ಟೇ ಬಿಡಿಸಿದ್ದರೂ ಆರ್ಯ ಅವರನ್ನು ಬಿಡಲಿಲ್ಲ. ಅವನಿಗೆ ಕೋಪದ ಬಗ್ಗೆ ಗೊತ್ತಿಲ್ಲದೆ ಮಾತನಾಡಿದವ ಸರಿಯಾಗಿ ಒದೆ ತಿನ್ನುತ್ತಿದ್ದ. ಅವರ ಜಗಳವನ್ನು ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ನೋಡಿ ಅವರ ಮನೆಯಲ್ಲಿ ವಿಷಯ ತಿಳಿಸಲು ಮನೆಗೆ ಓಡಿದ. ಶೇಖರ್ ಪ್ರಸನ್ನ ಮೊದಲಿಂದಾನು ಸ್ನೇಹಿತರು, ಹಾಗಾಗಿ ಜೊತೆಯಲ್ಲೇ ಹೊರಗಡೆ ಹೋಗಿದ್ದರು. ಅಜ್ಜನ ಕಾಲಿಗೆ ಔಷಧಿ ತಿಕ್ಕುತ್ತಾ ಕುಳಿತಿದ್ದಳು ಧೃತಿ. ಮೀನಾ ಜ್ಯೋತಿ ಅವರ ಜೊತೆ ಹೂವು ಕಟ್ಟುತ್ತಾ ಕುಳಿತಿದ್ದಳು ಭಕ್ತಿ. ಓಡಿ ಬಂದ ಕೆಲಸಗಾರ ಅವರ ಬಳಿ, ಅಜ್ಜಯ್ಯ, ನಿಮ್ಮ ತೋಟದಲ್ಲಿ ಧನ್ವಿತ್ತಪ್ಪ ಆರ್ಯಪ್ಪ ದೊಡ್ಡದಾಗಿ ಜಗಳ ಮಾಡಿಕೊಂಡು ಒಡೆದಾಡುತ್ತಿದ್ದಾರೆ, ಧನ್ವಿತ್ತಪ್ಪನ ಬಾಯಲ್ಲಿ ರಕ್ತ ಬರ್ತಿದೆ ಅಂದಾಗ ಎಲ್ಲರೂ ಗಾಬರಿಯಿಂದ ತೋಟಕ್ಕೆ ನಡೆದಿದ್ದರು. ಅವರುಗಳು ತೋಟಕ್ಕೆ ಬಂದಾಗ ಅವರಿಬ್ಬರ ಜಗಳ ತಾರಕಕ್ಕೆ ಏರಿತ್ತು. ಆರ್ಯ ತಾನು ಸರಿಯಾಗಿ ಹೊಡೆದು ಸ್ವಲ್ಪ ಹೊಡೆತ ತಿಂದಿದ್ದ. ಅವನ ಕೈಯೆಲ್ಲ ಗಾಯ ಆಗಿ ರಕ್ತ ಬರುತ್ತಿತ್ತು. ಅವರು ಕುಡಿದಿದ್ದಾರೆ, ಜಾಸ್ತಿ ಹೊಡೆಯೋದು ಬೇಡ ಆರ್ಯ, ಬಿಡು ಅಂತ ಮೋಹಿತ್ ಅಶೋಕ್ ಎಷ್ಟು ಹೇಳಿದರು ಅವನು ಹಿಡಿದಿದ್ದ ಅವರ ಕೊರಳ ಪಟ್ಟಿ ಬಿಗಿ ಮಾಡಿದ್ದಾನೆ ಹೊರತು ಬಿಟ್ಟಿರಲಿಲ್ಲ. ಅವರು ಬಂದವರೇ, ಬಿಡ್ರೋ, ಯಾಕೆ ಹೀಗೆ ಕಿತ್ತಾಡ್ತಿದ್ದೀರಾ, ಬಿಡಿ ಅಂದರು. ಆರ್ಯ ಕೋಪದಿಂದ ಧನ್ವಿತ್ನ ಗೆಳೆಯನ ಒಟ್ಟಿಗೆ ಹೊಡೆದಿದ್ದ. ಜ್ಯೋತಿ ಅವರು ಮಗನ ಕೋಪ ನೋಡಿ ಭಯ ಬಿದ್ದಿದ್ದರು. ಆರ್ಯ ಅಂತ ಅಂದವರೇ ಅವನ ಹಿಡಿತಿದ್ದಲ್ಲಿದ್ದ ಅವರನ್ನು ಬಿಡಿಸಿ ಮಗನ ಕೆನ್ನೆಗೆ ಬಾರಿಸಿದರು. ಅವನು ಅವರನ್ನು ಬಿಟ್ಟವನೇ ತನ್ನ ತಾಯಿಯನ್ನು ಕೋಪದಲ್ಲಿ ನೋಡಿದ. ಅವನ ಕಣ್ಣುಗಳು ಕೆಂಪಗಾಗಿ ರಕ್ತ ಕಾರುತ್ತಿರುವಂತೆ ಕಾಣುತ್ತಿತ್ತು. ಅವನ ಉಸಿರಾಟ ಸೀಮಿತಕ್ಕೆ ಬರಲು ಕೆಲವು ನಿಮಿಷಗಳು ಬೇಕಾದವು. ಕೋಪದಲ್ಲಿ ಬುಸುಗುಡುತ್ತಾ, ನನಗೆ ಹೊಡಿತೀಯಾ? ನಿಮ್ಮ ಅಣ್ಣನ ಮಗ ಬಾಯಿಗೆ ಬಂದಾಗೆ ಮಾತನಾಡಿದ್ದಾನೆ, ಅವನ ಬಿಟ್ಟು ನನಗೆ ಹೊಡಿತೀಯಾ ಅಂತ ಅರಚಿದವನೇ ಮತ್ತೆ ಧನ್ವಿತ್ನ ಬಳಿ ಹೋಗಿ ಅವನ ಕೆನ್ನೆಗೆ ಬಾರಿಸಿದ. ಮೋಹಿತ್ ಅಶೋಕ್ ಅವನನ್ನು ಸೈಡ್ಗೆ ಕರ್ಕೊಂಡು ಹೋಗಿ ಅಂದಾಗ ಅವರಿಬ್ಬರು ಅವನನ್ನು ಸೈಡ್ಗೆ ಕರೆದೊಯ್ದರು.
ಅವರಿಂದೆ ಭಕ್ತಿನೂ ಓಡಿದಳು. ಮೋಹಿತ್ ಜ್ಯೋತಿ ಬಳಿ ಬಂದಾಗ, ಏನಾಯಿತು, ಇವರು ಇಬ್ಬರು ಯಾಕೆ ಜಗಳ ಮಾಡಿಕೊಂಡ್ರು ಅಂದಾಗ, ನಾವು ಸುಮ್ಮನೆ ಇದ್ವಿ ಆಂಟಿ, ಇವರೇ ಬಂದು ಮೊದಲು ಕಿರಿಕ್ ಮಾಡಿದ್ದು ಅಂದ ಮೋಹಿತ್. ಏನು ಮಾಡ್ದ ಅಂದರು ಆರ್ಯನ ಅಜ್ಜ. ಭಕ್ತಿ ಆರ್ಯ ಜೊತೆ ದೂರ ಇದ್ದಿದ್ದು ನೋಡಿ ಧನ್ವಿತ್ ಅವನ ಗೆಳೆಯರು ಆಡಿದ ಮಾತುಗಳನ್ನು ಒಂದಿಷ್ಟು ಬಿಡದೆ ಅಷ್ಟು ಹೇಳಿದ ಮೋಹಿತ್. ಆರ್ಯ ಎಷ್ಟೇ ಕೋಪ ಕಂಟ್ರೋಲ್ ಮಾಡಿಕೊಂಡಿದ್ರು ಇವರು ಸುಮ್ಮನೆ ಇರಲಿಲ್ಲ ಅಂದಾಗ ಜ್ಯೋತಿ ಧನ್ವಿತ್ನ ಬಳಿ ಬಂದು ಅವನ ಕೆನ್ನೆಗೆ ಒಡೆದವರೇ, ನನ್ನ ಸೊಸೆ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತೀಯ, ನಿನ್ನ ನಮ್ಮ ಅಣ್ಣನ ಮಗ ಅಂತ ಹೇಳ್ಕೊಳ್ಳೋಕ್ಕೂ ನನಗೆ ನಾಚಿಕೆ ಆಗುತ್ತೆ, ಥೂ ಇಷ್ಟು ಕೆಟ್ಟ ಬುದ್ಧಿ ಇದೆಯಾ ನಿನಗೆ ಅಂದವರೇ, ಅವಳು ಇವಾಗ ನಿನ್ನ ತಂಗಿ ಸ್ಥಾನದಲ್ಲಿ ಇದ್ದಾಳೆ, ಸರಿಯಾಗಿ ನೋಡಿದರೆ ನೀನು ಅವಳ ಅಣ್ಣನ ಥರ ಗೊತ್ತಾ ಅಂದವರೇ ಛೀ ಅಂದಿದ್ದರು. ಮೀನಾ ಮುಂದೆ ಬಂದು ಮಗನ ಕೆನ್ನೆಗೆ ಬಾರಿಸುತ್ತಾ, ನನ್ನ ಹೊಟ್ಟೆಯಲ್ಲಿ ಅದು ಏನು ಅಂತ ಹುಟ್ಟಿದ್ಯೋ ಪಾಪಿ, ನಿನ್ನ ಕೆಟ್ಟ ಚಾಳಿಗಳು ಗೊತ್ತಿದ್ರು ಬಿಡು, ಹುಡುಗ ಬುದ್ಧಿ ಸರಿ ಹೋಗ್ತಾನೆ ಅಂದ್ಕೊಂಡಿದ್ದೆ, ಬರ್ತಾ ಬರ್ತಾ ತುಂಬ ಹತಿಯಾಗಿ ಆಡ್ತಿದ್ದೀಯಾ, ಒಂದು ಹುಡುಗಿ ಬಗ್ಗೆ ಹೀಗೆಲ್ಲ ಮಾತಾಡೋಕೆ ನಾಚಿಕೆ ಆಗಲ್ವಾ ಅಂದವರೇ, ನಿಮ್ಮ ಅಪ್ಪಗೆ ಹೇಳ್ತೀನಿ ಸರಿಯಾಗಿ ಮಾಡಿಸ್ತೀನಿ ಬಾ ಅಂದಿದ್ದರು. ಮೀನಾ ಅವರೆಲ್ಲ ಊರಿಗೆ ವಾಪಸ್ ಹೋಗೋವರೆಗೂ ಈ ನಿನ್ನ ಮಗನ ತೋಟದ ಮನೆಯಲ್ಲಿ ಇರೋಕೆ ಹೇಳು ಅಂದರು ಅವರ ಹಿರಿಯರಾದ ನರಸಿಂಹಯ್ಯನವರು. ಆಗ್ಲಿ ಮಾವ ಅಂದಾಗ, ಅಣ್ಣಗೆ ಏನು ಹೇಳ್ಬೇಡ ಅತ್ತಿಗೆ, ಸುಮ್ಮನೆ ದೊಡ್ಡದಾಗುತ್ತೆ, ಆದರೆ ನಾವು ಮಾತ್ರ ಇನ್ನೊಂದು ಕ್ಷಣನೂ ಇಲ್ಲಿ ಇರಲ್ಲ ಅಂತ ಜ್ಯೋತಿ ಹೇಳಿದಾಗ, ಏನು ಜ್ಯೋತಿ ನೀನು ಮನೆ ಮಗಳು ಊರ ಹಬ್ಬಕ್ಕೆ ಬಂದು ಹೀಗೆ ಹೋದರೆ ನಿಮ್ಮ ಅಣ್ಣ ಸುಮ್ಮನೆ ಇರ್ತಾರಾ? ಇವನನ್ನು ನಾನು ನೋಡ್ಕೊಳ್ತೀನಿ, ನೀನು ದುಡುಕ್ಬೇಡ ಅಂದಾಗ, ನಿನ್ನ ಮುಖ ನೋಡೋಕ್ಕೂ ನನಗೆ ಅಸಹ್ಯ ಆಗ್ತಿದೆ ಅಕ್ಕ, ನಾನು ಒಂದೇ ಕಣೋ, ನನ್ನ ಬಗ್ಗೇನು ಹೀಗೆ ಮಾತಾಡ್ತೀಯ ನೀನು ಅಂದ ಧೃತಿ ಇನ್ಮೇಲೆ ನಿನ್ನ ಮುಖ ನೋಡಲ್ಲ ಅಂದಳು. ತೋಟದ ಆಳಿಗೆ ಹೇಳುತ್ತಾ ತೋಟದ ಮನೆಗೆ ಇವರನ್ನು ಕರ್ಕೊಂಡು ಹೋಗು ಅಂದರು ಮೀನಾ. ಇತ್ತ ಕಡೆ ಕೋಪದಲ್ಲಿ ಕುದ್ದು ಹೋಗಿದ್ದ ಆರ್ಯ ಅವನ ಕೈಯಲ್ಲಿನ ರಕ್ತವನ್ನು ಕಣ್ಣು ತುಂಬಿಕೊಂಡು ನೋಡುತ್ತಾ ತನ್ನ ಸೀರೆಯಿಂದ ಒರೆಸುತ್ತಿದ್ದಳು ಭಕ್ತಿ. ಏನು ಮಾಡಿಕೊಂಡೆ ಆರ್ಯ ನೀನು, ನೋಡು ಎಷ್ಟು ಗಾಯಗಳು ಆಗಿದ್ದಾವೆ ಅಂದವಳ ಮಾತಿಗೆ ವಾಸ್ತವಕ್ಕೆ ಬಂದವನಂತೆ, ನೀನ್ಯಾಕೆ ಇಲ್ಲಿಗೆ ಬಂದೆ ಅಂದನು ಕೋಪದಿಂದ. ಹಾಂ, ನೀನು ಒಡೆದಾಡುತ್ತಿದ್ದೀಯಾ ಅಂತ ಗೊತ್ತಾದರೂ ನಾನು ಮನೆಯಲ್ಲಿ ಇರೋಕೆ ಆಗುತ್ತಾ ಅಂದವಳಿಂದ ತನ್ನ ಕೈ ಬಿಡಿಸಿಕೊಂಡ ಆರ್ಯ ಕೋಪದಲ್ಲಿ ಎಲ್ಲ ಆಗಿದ್ದು ನಿನ್ನಿಂದಾನೆ, ಎಲ್ಲಿಗೆ ಹೋದರೂ ಕೊನೆಗೆ ನೀನೇ ದೊಡ್ಡ ಸಮಸ್ಯೆ ಆಗಿ ಬಂದು ನಿಲ್ತೀಯ, ಥು ನಡಿ ಹೋಗೋಣ ಅಂದವನೇ ಬುಸುಗುಡುತ್ತಾ ಮುಂದೆ ನಡೆದಿದ್ದ. ಅವನು ಒಡೆದಾಡಿದ್ದು ಯಾಕೆಂದರೆ ಅವಳಿಗೆ ಗೊತ್ತಿಲ್ಲ. ಇನ್ನು ನೀನೇ ಸಮಸ್ಯೆ ಅಂದವನ ಮಾತು ಅವಳಿಗೆ ನಿಜವಾಗಲೂ ನೋವು ನೀಡಿತು. ಲೋ ಆರ್ಯ ನಿಂತ್ಕೊಳ್ಳೋ ಅಂತ ಅಶೋಕ್ ಅವನ ಹಿಂದೆ ನಡೆದಿದ್ದ. ಭಕ್ತಿ ಅವನ ಮಾತಿಗೆ ಕಾರಣ ಹುಡುಕುತ್ತಾ ಅವನ ಹಿಂದೆ ನಿಧಾನಕ್ಕೆ ಹೆಜ್ಜೆ ಇಟ್ಟಿದ್ದಳು. ಎಲ್ಲರೂ ಇದ್ದಲ್ಲಿಗೆ ಬಂದು, ಅತ್ತೆ ನಾವು ಊರಿಗೆ ಹೋಗ್ತೀವಿ ಅಂದವನಿಗೆ, ಅಯ್ಯೋ, ಇದೇನೋ ಹೀಗೆ ಹೇಳ್ತಿದ್ದೀಯಾ? ಅವನೇನೋ ಬುದ್ಧಿ ಇಲ್ಲದೆ ಮಾತನಾಡಿದ್ದಾನೆ. ಮದುವೆಯಾದ ಮೇಲೆ ಮೊದಲ ಸಲ ನಮ್ಮೂರು ಹಬ್ಬಕ್ಕೆ ಬಂದಿದ್ದೀಯಾ, ಜಗಳ ಮಾಡಿಕೊಂಡು ಮನಸ್ಸು ಕೆಡಿಸ್ಕೊಂಡು ಹೋಗಬೇಡ. ಇದೆಲ್ಲ ನಿಮ್ಮ ಮಾವಾಗೆ ಗೊತ್ತಾದರೆ ಸುಮ್ಮನೆ ದೊಡ್ಡದಾಗುತ್ತೆ ಅಂದಾಗ ಆರ್ಯ, ಅವನು ತೋಟದ ಮನೆಯಲ್ಲಿ ಇದ್ದಾನೆ, ನೀನು ಇದ್ದು ನಾಳೆ ಆರಾಮಾಗಿ ಹೋಗು ಅಂತ ಅವನ ಅಜ್ಜ ಹೇಳಿದಾಗ ಸುಮ್ಮನೆ ನಿಂತಿದ್ದವನನ್ನು ನೋಡಿ ಹೌದು ಮಗನೇ ಅಂತ ಅವನನ್ನು ಮಾತನಾಡಿಸಲು ಬಂದ ಜ್ಯೋತಿ ಅವರನ್ನು ನೋಡದೆ ಮುಂದೆ ಮನೆ ಕಡೆ ನಡೆದಿದ್ದ. ಎಲ್ಲರೂ ನಡೆಯಿರಿ, ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿದ ಅಜ್ಜಯ್ಯನ ಮಾತಿಗೆ ಎಲ್ಲರೂ ಅಲ್ಲಿಂದ ನಡೆದರು. ಹೇಗೋ ಎಲ್ಲ ಮರೆತು ಇಬ್ಬರು ಖುಷಿಯಾಗಿದ್ದರು. ಈ ಧನ್ವಿ ಅವಿವೇಕಿ ಥರ ಮಾತಾಡಿ ಅವನ ಮನಸ್ಸನ್ನೇ ಕೆಡಿಸಿದ್ದಾನೆ. ಛೇ, ಇನ್ನು ಏನೇನು ಮಾಡ್ತಾನೋ ಅಂತ ಜ್ಯೋತಿ ಗಾಬರಿಯಿಂದ ಹೇಳುತ್ತಾ ನಡೆದರು. ದೊಡ್ಡ ಹೆಜ್ಜೆ ಇಟ್ಟು ಹೋಗುತ್ತಿದ್ದ ಆರ್ಯ ಅವನ ಸಮಕ್ಕೆ ಹೋಗಲು ನಡೆಯುತ್ತಿದ್ದ ಮೋಹಿತ್ ಬಳಿ ಏನಾಯಿತು, ಯಾಕೆ ಜಗಳ ಮಾಡಿಕೊಂಡಿದ್ದು ಅಂತ ಭಕ್ತಿ ಕೇಳಿದಾಗ, ಏನಿಲ್ಲ, ಅಶೋಕ್ ಮದುವೆ ವಿಷಯಕ್ಕೆ ಸ್ವಲ್ಪ ವಾದ ಆಗಿ ಜಗಳ ಆಯಿತು ಅಂದ. ಮತ್ತು ನನ್ನ ಮಾತು ಯಾಕೆ ಬಂತು ಅಂತ ಕೇಳಿದಾಗ ಅವಳನ್ನು ನೋಡುತ್ತಾ ನಿನ್ನ ಬಗ್ಗೆ ಏನಿಲ್ಲ ಅಂದನು. ಆ ಮಾತುಗಳು ಅವಳಿಗೆ ತಿಳಿಸಿದರೆ ಎಲ್ಲಿ ಬೇಸರಿಸಿ ನೊಂದುಕೊಳ್ಳುವಳು ಅಂತ. ಮತ್ತೆ ಆರ್ಯ ಯಾಕೆ ಹಾಗೆ ಹೇಳಿದ ಅಂದಾಗ ಏನು ಹೇಳಿದ ಅಂದನು ಮೋಹಿತ್. ಆರ್ಯ ಹೇಳಿದ ಮಾತುಗಳನ್ನು ಹೇಳಿದವಳೆ ಏನಾಯಿತು ಹೇಳು ಮೋಹಿ ಅಂದಾಗ, ಏನಿಲ್ಲ ಬಾರೆ, ಅವನೇನೋ ಕೋಪದಲ್ಲಿ ಹಾಗೆ ಹೇಳಿದ್ದಾನೆ ಅಷ್ಟೇ, ನೀನು ಅದನ್ನೇ ತಲೆಗೆ ಇಟ್ಕೊಂಬೇಡ ಅಂದವ. ಬಾ, ಅವನು ಕೋಪದಲ್ಲಿ ಇದ್ದಾನೆ, ಹೋಗೋಣ ಅಂತ ಆರ್ಯನನ್ನು ಹಿಂಬಾಲಿಸಿದ. ಮನೆಗೆ ಬಂದ ಆರ್ಯ ಕೋಪದಿಂದ ರೂಮ್ ಒಕ್ಕು ಮಂಚದ ಮೇಲೆ ಕುಳಿತಿದ್ದ. ಫಸ್ಟ್ ಏಡ್ ಬಾಕ್ಸ್ ತಂದು ಅವನ ಕೈಯನ್ನು ಹತ್ತಿಯಿಂದ ಹೊರೆಸುತ್ತಿದ್ದಳು ಭಕ್ತಿ. ಅವನ ಬಳಿ ಬಂದ ಮೋಹಿತ್, ಏನೋ ನೀನು ಇಷ್ಟೊಂದು ಸಿಟ್ಟು ಮಾಡಿಕೊಂಡು ಹಾಗೇನೋ ಹೊಡೆಯೋದು ಅಂದಾಗ ಅವನು ಆಡಿದ ಮಾತಿಗೆ ಇವತ್ತು ಅವನ ಸಾವಾಗಿರೋದು, ಎಲ್ಲ ಬಂದು ಬಿಡಿಸಿದ್ರು ಅಷ್ಟೇ ಅಂದಾಗ ಅವನ ಕೈಯನ್ನು ಹಿಡಿದಿದ್ದ ಭಕ್ತಿಯನ್ನು ನೋಡುತ್ತಾ ತೆಗೆಯ ಕೈಯನ್ನು ಅಂದಾಗ, ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತೀಯಾ, ನಾನೇನೋ ಮಾಡಿದೆ ಅಂದವಳನ್ನು ಕೋಪದಲ್ಲಿ ನೋಡುತ್ತಾ ಎದ್ದು ಹೋದರೆ ಸರಿ, ಇಲ್ಲ ಅಂದರೆ ಅಂತ ರೇಗಿದಾಗ ಬಾಕ್ಸನ್ನು ಮೋಹಿತ್ ಕೈಗೆ ಇಟ್ಟು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೊರಗೆ ಹೋದಳು. ಲೋ, ಅವಳಿಗೆ ಯಾಕೋ ಬೈತ್ಯಾ ಅಂದಾಗ ಅವನು ಆಡಿದ ಮಾತು ನೆನೆಸಿಕೊಂಡರೆ ಮೈ ಕುದಿಯುತ್ತೆ ಅಂದವನಿಗೆ ಅವರು ಕುಡಿದು ಮಾತನಾಡಿದ್ದು, ಅವರು ಆಡಿದ ತಪ್ಪಿಗೆ ಇವಳಿಗೆ ಯಾಕೋ ಅಂತೀಯ, ನೋಡೋರ ಕಣ್ಣು ಸರಿ ಇಲ್ಲ ಅಂದರೆ ಅವರ ಆಡೋ ಮಾತು ಸರಿ ಇಲ್ಲ ಅಂದರೆ ಇವಳೇನೋ ಮಾಡ್ತಾಳೆ, ಪಾಪ ಅವಳಿಗೆ ಈ ವಿಷಯನೇ ಗೊತ್ತಿರಲಿಲ್ಲ ಅಂದವನ ಮಾತಿಗೆ ಸ್ವಲ್ಪ ಅವಳ ಮೇಲಿನ ಕೋಪ ಕಡಿಮೆ ಮಾಡಿಕೊಂಡಿದ್ದ ಆರ್ಯ. ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.